ಹಾಗೂ ಇಲ್ಲಿ ನಡೆಸಿರುವ ಸಾರ್ವಜನಿಕರು, ಈ ದಿನ ನಾವು ವಿಶ್ವ ಜಲದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷದ ಮುಖ್ಯ ಧ್ಯೇಯ ನದಿಗಳು ಮತ್ತು ನದಿಗಳ ಮೂಲಗಳ ಸಂರಕ್ಷಣೆ ಅಂತ, saving and protection of glacier. ಅಂದ್ರೆ ಈಗ ನಾವು ಪ್ರತಿ ವರ್ಷ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಆ, ನೀರಿನ ಸಂರಕ್ಷಣೆ ಮಾಡ್ತಾ ಇದ್ವಿ. ಈ ವರ್ಷ ನಾವು ನದಿಗಳು ಮತ್ತು ನದಿಗಳ ಮೂಲವನ್ನ, ಭಾರತ ಪೌರಾಣಿಕವಾದ ದೇಶ ಮತ್ತೆ ನಮ್ಮ ದೇಶದಲ್ಲಿ ಯಾವ ಸ್ಥಾನವನ್ನ ನಾವು ಹೆಣ್ಣಿಗೆ ಕೊಡ್ತೀವೋ ಆ ಸ್ಥಾನವನ್ನ ನದಿಗಳಿಗೆ ಕೊಡ್ತೀವಿ. ಮತ್ತೆ ನದಿಗಳಿಂದಲೇ ನಮ್ಮ ದ- ಒಂದು ದೇಶ ಸಮೃದ್ಧಿಯಾಗಿದೆ ಅಂತ ಹೇಳ್ಬೋದು. ನಾವು ಈ ಹಿಂದಿನ ಕಾಲದಿಂದ ನೋಡಿದ ಹಾಗೆ ನಮ್ಗೆ ಯಾವುದೇ ಒಂದು ಸಿವಿಲೈಸೇಷನ್ಗಳು ಸಿಗ್ತಾ ಇದೆ ಅಂದ್ರೆ ಸಿಂಧು ನಾಗರಿಕತೆ, ಹರಪ್ಪ, ಮೊಹೆಂಜೊದಾರೋ ಇದೆಲ್ಲ ಸಿಗ್ತಾ ಇರೋದು ನಮ್ಗೆ ನದಿಗಳ ಆವಾಸ ಸ್ಥಾನಗಳಲ್ಲೇ. ಅದರಿಂದಾಗಿ ನಮ್ಮ ಒಂದು ದೇಶ ವ್ಯಾಪಾರ ವಹಿವಾಟು ಹಾಗೂ ಇತರೆ ಎಲ್ಲಾ ಸಂಸ್ಕೃತಿ ನಾಗರಿಕತೆನ ಕಲೀಲಿಕ್ಕೆ ಸಹಾಯ ಆಯ್ತು. ಈ ಒಂದು ನದಿಗಳನ್ನ ಸಂರಕ್ಷಣೆ ಮಾಡ್ಬೇಕು. ಈಗ ನೀವು ಮೊನ್ನೆ ನೋಡಿದ್ದೀರಾ, ಪ್ರಯಾಗಲ್ಲಿ ಮೂರು ನದಿಗಳ ಸಂಗಮ ಆಗುತ್ತೆ. ನಮ್ಮ ತ್ರಿವೇಣಿ ಸಂಗಮ ಇರ್ಬೋದು ಕೆ ಆರ್ ಪೇಟೆನಲ್ಲಿ, ಮತ್ತೆ ಆ ಇಲ್ಲಿ ನರಸೀಪುರದಲ್ಲಿ ಒಂದು ಸಂಗಮ, ನದಿಗಳ ಸಂಗಮ ಆಗ್ತಾ ಇದೆ. ಇದು ಯಾಕೆ ಮಹತ್ವ ಪಡಿತಾ ಇದೆ? ನೀರು ಭೂಮಿ ಮೇಲೆ ಇಲ್ಲ ಅಂದ್ರೆ ಅದನ್ನು ಊಹಿಸೋದು ಅಸಾಧ್ಯವಾಗಿದ್ದು, ಪ್ರಾಣಿ ಪಕ್ಷಿಗಳಿರ್ಬೋದು, ಮನುಷ್ಯ ಇರ್ಬೋದು, ಯಾವುದೇ ಜೀವಿ ನೀರಿಲ್ಲದೆ ಬದುಕಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ನಾವು ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ನೀರನ್ನ ಸಂರಕ್ಷಣೆ ಮಾಡಿ ಅದನ್ನು ಉಳಿಸೋಣ. ಮತ್ತೆ ಆದಷ್ಟು ಗಿಡ ಮರ ಪಕ್ಷಿ ಪ್ರಾಣಿಗಳನ್ನ ನೋಡ್ಕೊಳ್ಳೋಣ. ನಾವು ನಮ್ಮ ಆಹಾರದ ಒಂದು ಪಾಲನ್ನ ನಾವು ನಮ್ಮ ಪ್ರಕೃತಿಗೋಸ್ಕರ ದಾನ ಮಾಡ್ಬೇಕು ಅಂತ ಹೇಳ್ತಾರೆ. ಆತರ ನಾವು ಏನು ನಮ್ಮ ಆ, ಜೀವನದ ಒಂದು ಬಹುಮುಖ್ಯ ಇದರಲ್ಲಿ ನಮ್ ಆ, ಒಂದು ಹತ್ತು ಪರ್ಸೆಂಟ್ ಆದ್ರೂ ಪ್ರಕೃತಿಗೋಸ್ಕರ ಶ್ರಮಿಸ್ಬೇಕು. ಮತ್ತೆ ಅದಕ್ಕೆ ನಮ್ಮ ಶ್ರಮದಾನ ನೀಡಿ ನಾವು ಅದನ್ನ ಕಾಪಾಡ್ಬೇಕು ಅಂತ ಕೇಳ್ಕೊಂತೀನಿ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿರೋ ಹಾಜರಿರೋ ಎಲ್ರಿಗೂ ನನ್ನ ಶುಭಾಶಯಗಳನ್ನ ಕೋರಿ ನನ್ನ ಮಾತು
ಹಾಂ, ಸರ್ ಸರ್ ಯಾರು ಕಾಣಕ್ಕಿಲ್ಲ sir.
Sir sir Surendra sir, ಹಾಂ, ಹಂಗೆ ನಿಂತ್ಕೊಳ್ಳಿ ಸರ್.
ಹಾಂ, ಹಾಗೆ ನಿಂತ್ಕೊಳ್ಳಿ, ಎಲ್ಲ ಎಲ್ಲ ನಿಂತ್ಕೊಳ್ಳಿ ಹಾಗೆ.
ಹಾಂ.
ನೀರು ವೆರಿ ಇಂಪಾರ್ಟೆಂಟ್. ನಾವು ಎವ್ರಿಡೇ ನೀರಿಲ್ಲ ಅಂದರೆ ಭಾಳ ಕಷ್ಟ ಇದೆ. ವರ್ಲ್ಡಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ವಾಟರ್ ಇದ್ರೂ ಸಾಲ್ಟಿ ವಾಟರ್, ತ್ರೀ ಪರ್ಸೆಂಟ್ ಮಾತ್ರ ಅವೈಲೇಬಲ್ ಫಾರ್ ಹ್ಯೂಮನ್ ಕನ್ಸಂಪ್ಷನ್. ಅದರಲ್ಲಿ ಒನ್ ಪರ್ಸೆಂಟ್ ಪೊಲ್ಯೂಟೆಡ್ ಆಗಿದೆ, ಓನ್ಲಿ ಟೂ ಪರ್ಸೆಂಟ್ ಅವೈಲೇಬಲ್. So ನಾವು ನಮ್ಮ ಜನ್ರೇಷನ್ ನೀರು ಉಳಿಸಿ ಮುಂದಿನ ಜನ್ರೇಷನ್ ನೀರು ಕೊಡಬೇಕಂತ ಹೇಳಿ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕು. ಮತ್ತು ನೆಕ್ಸ್ಟ್ ಪ್ರಿಡಿಕ್ಷನ್ ಏನಿದೆ ಅಂದರೆ, ವರ್ಲ್ಡ್ ವಾರ್ ಫೋರ್, ನೀರಿಗೋಸ್ಕರ world war fourth fourth world war ಆಗುತ್ತೆ ಅಂತ ಹೇಳಿ ಒಂದು ಪ್ರಿಡಿಕ್ಷನ್ ಇದೆ. ಅದೆಲ್ಲ ಆಗೋದು ಬೇಡ. We save the water. Water ಯಾವ ಥರ ಸೇವ್ ಮಾಡಬೇಕಂದ್ರೆ, ನಾವು ಬ್ರಷ್ ಮಾಡುವಾಗ, ಸ್ನಾನ ಮಾಡುವಾಗ, ಅಲ್ಲಿ ಕಿಚನ್ ವರ್ಕ್ ಮಾಡುವಾಗ ಕಮ್ಮಿ ವಾಟರ್ ಯೂಸ್ ಮಾಡಿ ಸೇವ್ the water ಅಂತ ಹೇಳಿ.
ಬನ್ನಿ, ಎಲ್ಲ ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಮಳೆ ಬಂದಾಗ.
ನಾವು ಬಹುಶಃ ಈ ಭೂಮಿ ಮೇಲೆ ನೀರಿಲ್ಲ ಅಂತ ಅಂದರೆ ಜೀವ ಜಗತ್ತು ಎಂದೂ ಸಹ ಈ ಭೂಮಿ ಮೇಲೆ ಬದುಕೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಮತ್ತೆ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರಬೇಕು, ಜೀವಿ ಜೀವಿ ಜಗತ್ತು ಇರಬೇಕು ಅಂತಂದರೆ ನಾವು ಏನು ಈ ಜಲ ರಕ್ಷಣೆ ಮಾಡಬೇಕಾದ ಅವಶ್ಯಕತೆ ತುಂಬ ಇದೆ. ಅದಕ್ಕೋಸ್ಕರ ನಾವು ನಮ್ಮ ಕೈಲಾದ ಆದಷ್ಟು ಜನರಿಗೆ ತಿಳುವಳಿಕೆ ಮಾಡೋಣ, ಅದು ನಾವು ಸಹ ಕಾರ್ಯಗತ ಮಾಡ್ಕೊಳ್ಳೋಣ ಅಂತ ನಾನು
ಹೋಗಿ ಹೋಗಿ ಬನ್ನಿ. ಇಲ್ಲಿ ಹಿಂಗೆ.
ಹಾಂ.
ಓಕೆ ಓಕೆ ಮೇಡಮ್, ಇಲ್ಲಿ ನೋಡಿ.
ಸರಿ, ಇದೊಂದು ಫೋಟೋ ತೆಗಿ.
ಹಾಂ.
ಬನ್ನಿ ಸರ್. ನಾವಿನ್ನು ಇಪ್ಪತ್ತು ವರ್ಷ ಸರ್ವಿಸ್ ಇರ್ತೀವಿ, ನೀವು ಫೋಟೋ ಇರ್ಬೇಕಲ್ಲ ಮತ್ತೆ.
ಹಾಕೊಳ್ಳಿ.
ಕೊಡಿ ಕೊಡಿ ಕೊಡಿ.
ಇದು ವರ್ಲ್ಡ್ ವುಮೆನ್ಸ್ ಡೇ ಪ್ರಯುಕ್ತ ನೀರ್ ಹಾಕಿದ್ವಿ.
ಎರಡಕ್ಕೂ ಹಾಗೆ.
ಹಾಂ, ಇಲ್ಲ ಇಲ್ಲಿ ನೋಡಿ ಮೇಡಮ್.